ಮಾತರಂ. ಯದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಃ ನಮಸ್ತಸ್ಯೈ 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 ನಮೋ ನಮಃ. ಭೋ ವಿರಾಟ್ ಪರಸ್ವಾಮಿ ಚರಚಕ್ರೇಶ್ವರ ಪ್ರಭು ಪರಾತ್ಪರ ಮುಂದೆ ಗುರು ಕುಮಾರೇಶ್ವರ ಕೃಪಾನಿಧಿ ಆರಾಧ್ಯ ಗುರುದೇವರಾಗಿರುವಂತಹ ಜಗದ್ಗುರು ರೇಣುಕರನ್ನ, ಹಾನಗಲ್ಲ ಕುಮಾರ ಶಿವಯೋಗಿಯನ್ನ, ಈ ಸಮಾಜವನ್ನ ಉದ್ಧಾರ ಮಾಡಿರುವಂತ ಸಂತ ಸೇವಾಲಾಲ ಮಹಾರಾಜರನ್ನ, ವೇದಿಕೆ ಮೇಲೆ ಹಸಿರರಾಗಿರುವಂತ ಈ ಕ್ಷೇತ್ರದ ಒಡೆಯರಾಗಿರುವಂತ ಪರ್ವತಲಿಂಗ ಮಹಾರಾಜರನ್ನ ಮೊದಲು ಮಾಡಿಕೊಂಡು ವೇದಿಕೆ ಮೇಲೆ ಹಸಿನರಾಗಿರುವಂತ ಹಿರಿಯರಲ್ಲೂ ಕೂಡ ಶರಣಗಳನ್ನೇ ಸಮರ್ಪಿಸಿ, ಬಹಳ ಸುಂದರವಾಗಿರುವಂತ ಇಲ್ಲಿಯ ಪರ್ಯಂತರವಾಗಿ ಸಮಾಜದ ಒಬ್ಬ ನಾಯಕ ತಾಲೂಕಿಗಿದ್ರು, ಜಿಲ್ಲಾಕ್ಕಿದ್ರು, ಜೊತೆಯಾಗಿ ರಾಜ್ಯಕ್ಕಿದ್ರು, ಇವತ್ತಿನ ದಿವಸ ರಾಷ್ಟ್ರಕ್ಕೆ ಒಬ್ಬ ಈ ಸಮಾಜದ ನಾಯಕರು ಹೋಗ್ತಾ ಇದ್ದಾರೆ. ಉಮೇಶ್ ಜಾಧವ್ ಅವರಲ್ಲೂ ಕೂಡ ಶರಣಗಳನ್ನೇ ಸಮರ್ಪಿಸಿ, ರೇವ್ ನಾಯಕ್ ಬಳಂಗಿ ಅವರಲ್ಲಿ, ಸುಭಾಷ್ ಅವರಲ್ಲಿ, ಎಲ್ಲರಲ್ಲೂ ಕೂಡ ಯಡಿಯೋ ಯವ್ವ ನಮ್ಮೋದರ ಕೂಡ್ರಿ. ಅದ್ ಏನಂತಾರ್ರಿ ನನಗ ಅಷ್ಟೇ ಗೊತ್ತದ. ಯಾಡಿಯೋ ಬ್ಯಾಟಿ ಕಂಚ ಇಷ್ಟು ಊಟ ಮಾಡಿದ್ರಿ ಬಾಬಾ ಅಂತಿದ್ರು. ನಿಮ್ಮ ಈ ಸಮಾಜದ ಒಂದು ಮನಸ್ಸು ಅಂದ್ರೆ ಬಹಳ ಮೃದು ಸ್ವಭಾವದವ್ರು ನೀವೆಲ್ಲ. ಯಾವ್ದಾರ ಕೂಡ್ರಿ ಬೇಸಿಯೋ ಯಾಡಿಯೋ ಕರೆಕ್ಟ್ ಬಂತ್ರಿ.
ದಯವಿಟ್ಟು
ಎಲ್ಲರೂ ಇಲ್ಲೇ ಸುತ್ತಮುತ್ತಿಂದ ಬಂದಿರ. ನಾವೆಲ್ಲ ಸ್ವಾಮಿಗಳು ಸುಮಾರು ನೂರ್ ನೂರೈವತ್ತು ಕಿಲೋಮೀಟರ್ ಬಂದೀವಿ. ನೀವ್ ಎದ್ದು ಹೋದ್ರೆ ನಾವೆಲ್ಲಿಗೆ ಹೋಗ್ಬೇಕು? ಸೊ ಒಂದ್ ಸ್ವಲ್ಪ ಗಪ್ಪ ಕುತ್ಕೊಳ್ರಿ. ಈ ಸಮಾಜವನ್ನ ಸುಮಾರು ಹದಿನೆಂಟನೇ ಶತಮಾನದೊಳಗೆ ಅತ್ಯಂತ ದೊಡ್ಡ ಸ್ಥಾನಕ್ಕೆ ಒಯ್ದಿರುವಂತ ಸಂತ ಅಂತಂದ್ರೆ ಅದು ಸೇವಾಲಾಲ್ ಮಹಾರಾಜರಂತ ನಾವು ಮರಿಬಾರ್ದು. ಯಾಕೆ ಅಂತಂದ್ರೆ ಫೆಬ್ರವರಿ ಹದಿನೈದು ಸಾವಿರದ ಹದಿನೇಳುನೂರ ಮೂವತ್ತೊಂಬತ್ತರಂದು ಜನನವಾಗಿರುವಂತ ಅನಂತಪುರಮದ ಡಿಸ್ಟಿಕ್ ಅದು. ಸಂತ ಸೇವಾಲಾಲ್ ಮಹಾರಾಜರು ಈ ಸಮಾಜವನ್ನ ಅತ್ಯಂತ ದೊಡ್ಡ ಪ್ರಮಾಣದೊಳಗೆ ಒಯ್ಬೇಕನ್ನುವಂತ ಕನಸನ್ನ ಕಟ್ಟಿಕೊಂಡಿದ್ರು. ನಾನು ಈ ಸಂದರ್ಭದೊಳಗ ರಾಜ್ಯ ವೇದಿಕೆ ಮೇಲೆ ಕುಳಿತಿರುವಂತ ರಾಜಕೀಯ ಧುರೀಣರಿಗೆ ಹೇಳ್ತೀನಿ, ಜೊತೆಯಾಗಿ ಈ ಸಮಾಜದ ಎಲ್ಲಾ ಬಾಂಧವರಿಗೆ ಹೇಳ, ದೇಶದೊಳಗ ಸೈನಿಕರು ಯೋಧರು ಅಂತ ಅನಿಸ್ಕೊಂಡಿರುವಂತ ಸಮಾಜ ಅಂತಂದ್ರೆ ಅದು ಬಂಜಾರ ಸಮಾಜ ಅನ್ನುವಂತ ಮಾತು. ಯಾಕೆ ಮಾತು ಹೇಳ್ತೀನಿ ಅಂತಂದ್ರೆ ಇವತ್ತಿನ ದಿವಸ ನಾವೆಲ್ಲ ವಿಚಾರ ಮಾಡಬೇಕು. ಈ ಸಮಾಜದೊಳಗ ರಾಣಾ ಪ್ರತಾಪ್ ಸಿಂಗ್ ಅನ್ನುವಂಥವನ ಆ ಕಾಲದೊಳಗ ಸುಮಾರು ಈ ಸಮಾಜದ ಯೋಧರೆಲ್ಲರೂ ಕೂಡ ಸೈನಿಕರನ್ನು ತಿಳ್ಕೊಂಡು ಕರೆಸ್ಕೊಂಡು ಪ್ರಥಮವಾಗಿ ಇವತ್ತಿಗೂ ಕೂಡ ಒಂದು ಭಾರತದ ಸೇನೆ ಒಳಗೆ ಹೆಚ್ಚಾನೆಚ್ಚು ಜನ ಯೋಧರಿರುವಂತ ಸಮಾಜ ಅಂತಂದ್ರೆ ಅದು ನಿಮ್ಮ ಸಮಾಜ, ಬಂಜಾರ ಸಮಾಜ ಅನ್ನುವಂಥದ್ದು.
ಬಹಳ ಖುಷಿ ಪಡ್ಬೇಕು ನಾವೆಲ್ಲರೂ ಕೂಡ. ಈ ಜಗತ್ತಿನೊಳಗೆ ಭಾರತ ದೇಶ ಅನ್ನುವಂಥ ಪವಿತ್ರ ನಾಡಿನೊಳಗ ನಾವೆಲ್ಲ ಜನನ ಆಗಿವಂತಂದ್ರೆ ಅತ್ಯಂತ ಪ್ರೀತಿ ವಿಶ್ವಾಸ ಶ್ರದ್ಧೆಯಿಂದ ಅನ್ಯ ಧರ್ಮದ ಜೊತೆಗೆ ಜಾತಿಯ ಜೊತೆಗೆ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಒಂದೇ ಒಂದು ಮಾತು ಹೇಳಿದ್ರು ಉಮೇಶ್ ಜಾಧವ್ ಅವ್ರು. ಏನಂತ ಹೇಳಿದ್ರು ಅಂತಂದ್ರೆ ನಾವು ನೀಚಕರಲ್ಲ ಅನ್ನುವಂತ ಮಾತನ್ನ ಹೇಳಿದ್ರು. ಅದು ನೂರಕ್ ನೂರು ಸತ್ಯ ಅನ್ನುವಂತ ಮಾತನ್ನ ಸಂದರ್ಭದೊಳಗೆ ತಿಳಿಸ್ತೀವಿ. ಯಾಕೆ ಅಂತಂದ್ರೆ ನಿಮ್ಮ ಜೀವನ ಹೆಂಗ ಅಂತಂದ್ರೆ ಬಾಳ ಗಳಸಕ್ನು ಹೋಗಲ್ಲ, ಬಾಳ ಕಳ್ಯಾಕ್ನು ಹೋಗಲ್ಲ. ಇವತ್ತು ಗಳಿಸ್ಬೇಕು, ಇವತ್ತೇ ಖಾಲಿ ಮಾಡಬೇಕು, ಇವತ್ತೇ ಆರಾಮ್ ಇರ್ಬೇಕು ಅನ್ನುವಂಥ ಸಮಾಜ ನಿಮ್ಮದು. ನಾವೆಲ್ಲ ನೋಡ್ತೀವಿ ನಮ್ಮ ಗ್ರಾಮದೊಳಗೆ ಮುರಾರಿ ಮಹಾರಾಜರು ಅದಾರ ಅವ್ರು. ನಮ್ಮ ಆ ಕಡೆ ಎಲ್ಲ ನಮ್ಮ ಚೌಡಾಪುರ ಕಡೆ ಎಲ್ಲ ನೋಡ್ಬೇಕು, ಲಗ್ನ ಮಾಡ್ತಾರೆ ಎಷ್ಟು ಅದ್ದೂರಿ. ಯಾವ ಸಮಾಜದವ್ರು ಯಾವ ಧರ್ಮದವ್ರು ಮಾಡಲ್ಲ. ಲಗ್ನ ಎಷ್ಟು ಅದ್ಭುತ ಮಾಡ್ತಾರ, ಮನಿ ಶಾಂತಿ ಮಾಡ್ತಾರ. ನಮ್ಮ ತಾಯಂದಿರಂತೂ ನೋಡ್ಬೇಕು, ಎಲ್ಲ ತಮ್ಮ ವೇಷಭೂಷೆಗಳನ್ನ ಹಾಕೊಂಡು ಎಷ್ಟು ಚೆನ್ನಾಗಿ ನೃತ್ಯವನ್ನ ಅಂದ್ರೆ ಈ ಧರ್ಮದ ನೃತ್ಯವನ್ನ ಮಾಡ್ತಾರೆ. ಇವೆಲ್ಲವೂ ಕೂಡ ಏನು ಗುರುತು ಅಂತಂದ್ರೆ ಇದು ನಮ್ಮ ಭಾರತ ದೇಶದ ಒಂದು ಸಂಸ್ಕಾರ ಸಂಸ್ಕೃತಿಯನ್ನು ಉಳಿಸುವಂತ ಸಮಾಜ ಯಾವ್ದಾದ್ರೂ ಇದ್ರೆ ಅದು ಈಗಲೂ ಕೂಡ ಬಂಜಾರ ಸಮಾಜ ಅನ್ನುವಂತ ಮಾತನ್ನ ಸಂದರ್ಭದೊಳಗೆ ತಿಳಿಸ್ತೀನಿ. ಹೆಚ್ಚು ಮಾತಾಡಕ್ ಹೋಗೋದಿಲ್ಲ, ಯಾಕಂದ್ರೆ ಮರುಭೂಮಿಯಲ್ಲಿರೋದು ಗಂಟೆ ದೇವಸ್ಥಾನ, ಮರುಭೂಮಿಯಲ್ಲಿರೋದು ಒಂಟೆ, ದೇವಸ್ಥಾನದಲ್ಲಿರೋದು ಗಂಟೆ, ಟಿವಿ ನೈನ್ ಅಲ್ಲಿ ಬರುವುದು ಈಗೂ ಉಂಟೆ. ಉಮೇಶ್ ಜಾಧವ್ ಅವ್ರು ಮಾತಾಡೋದ್ ಬಳಕ ನಮ್ಮಂತ ಸಣ್ಣ ಪುಟ್ಟ ಸ್ವಾಮಿಗಳು ಮಾತಾಡೋದು ಉಂಟೆ ಉಂಟೆ. ಯಾಕಂದ್ರೆ ಅವ್ರು ಧಾರ್ಮಿಕ ಕ್ಷೇತ್ರದೊಳಗೂ ಕೂಡ ರಾಜಕೀಯ ಒಳಗೆ ಅಷ್ಟೇ ಮುಂದುವರೆದಿರುವಂತ ಒಬ್ಬ ಧೀಮಂತ ನಾಯಕರು ಕೂಡ ಹೌದು. ಅಂತವ್ರು ಮಾತಾಡಿದಾಗಿಂದ ನಾವು ಮಾತಾಡಕ್ ಹೋಗೋದಿಲ್ಲ. ಆದ್ರೂ ಕೂಡ ಒಂದ್ಸಾರಿ ನಾವೆಲ್ಲರೂ ಕೂಡ ಜೋರಾಗಿ ಜೈಘೋಷ ಮಾಡೋಣ. ಈ ಪವಿತ್ರವಾಗಿರುವಂತ ಭಾರತ ದೇಶವನ್ನ ಕಟ್ಕೊಂಡಿರುವಂತ ಕನಸು ನಾವೆಲ್ಲರೂ ಕೂಡ ನಾಳೆ ಅವರಿಗೆ ನರೇಂದ್ರ ಮೋದಿ ಅವರು ಸ್ವಾಗತ ಮಾಡ್ತಾರೆ. ಆದ್ರೆ ಇವತ್ತು ಅವ್ರ ದೈವ ಅಂತದಂದ್ರೆ ನಿಮ್ಮ ಸಮಾಜದವ್ರು ಇವತ್ತು ನಿಮಗೆ ಸ್ವಾಗತ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ನೋಡ್ರಿ ಎಷ್ಟು ಅಭಿಮಾನ ಅವ್ರಿಗೆ. ಒಂದ್ಸಾರಿ ಜೋರಾಗಿ ಚಪ್ಪಾಳೆ ಮೂಲಕ ನಾವು ಅವರಿಗೆ ಅಭಿನಂದನೆಗಳನ್ನ ಸಮರ್ಪಿಸಬೇಕು. ಈ ಬೌದ್ಧ ವಿಹಾರಗಳಲ್ಲಿ, ದಿಲ್ಲಿಯ ಗಲ್ಲಿಗಳಲ್ಲಿ, ಕಾಶಿಯ ಪುಸ್ತಕ ರಾಶಿಗಳಲ್ಲಿ, ಪ್ರಯಾಗದ ತ್ರಿವೇಣಿ ಸಂಗಮದಲ್ಲಿ, ಅಮೃತ್ಸರದ ಸುವರ್ಣ ಮಂದಿರದಲ್ಲಿ, ರಾಜಸ್ಥಾನದ ರಾಜಮನೆತನಗಳಲ್ಲಿ, ಮಹಾರಾಷ್ಟ್ರದ ಭಗವಾನ್ ಧ್ವಜಗಳಲ್ಲಿ, ಕರ್ನಾಟಕದ ಮಣ್ಣಿನಲ್ಲಿ, ಮನೆಗಳಲ್ಲಿ, ಮನಗಳಲ್ಲಿ, ತಮಿಳುನಾಡಿನ ದೇವಸ್ಥಾನಗಳಲ್ಲಿ, ಕೇರಳದ ಕಡಲ ಕಿನಿರೆಗಳಲ್ಲಿ, ಗೋವಾದ ಚರ್ಚ್ಗಳಲ್ಲಿ, ಪಾಂಡಿಚೇರಿ ಅರವಿಂದ್ರ ಆಶ್ರಮಗಳಲ್ಲಿ, ರವೀಂದ್ರ ರವೀಂದ್ರರ ಶಾಂತಿ ನಿಕೇತನದಲ್ಲಿ, ರಾಮಕೃಷ್ಣ ಆಶ್ರಮಗಳಲ್ಲಿ, ವಿವೇಕಾನಂದರ ವಿವೇಕದ ಮಾತುಗಳಲ್ಲಿ, ಗಾಂಧೀಜಿಯವರ ಪ್ರಬುದ್ಧ ಪ್ರಾರ್ಥನೆಯಲ್ಲಿ, ಭಗತ್ ಸಿಂಗ್ರವರ ದೇಶಭಕ್ತಿಯಲ್ಲಿ, ಬಿಸ್ಮಿಲ್ಲಾ ಖಾನ ಶಹನಾಯಿ ಸ್ವರಗಳಲ್ಲಿ, ಲತಾ ಮಂಗೇಶ್ವರ ಸುಮಧುರ ಕಂಠದಲ್ಲಿ, ಜಾಕೀರ್ ಹುಸೇನ್ರ ತಬಲಾ ಕಿದಿಮಿತಗಳಲ್ಲಿ ಕುಣಿಯುವ ಏನೇ ಹೇಳಕ್ ಹೋಗೋದಿಲ್ಲ. ಈ ಜೀವನ ಏನದಲ್ಲ, ಬರುವಂತ ಜೀವನ ನಾವೆಲ್ಲರೂ ಕೂಡ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗೆ ಶ್ರೇಷ್ಠವಾಗಿರುವಂತ ಜನ್ಮ ಮಾನವ ಜನ್ಮ ಅಂತ ತಿಳ್ಕೊಂಡು ಹೇಳ್ತೀವಿ. ಈ ಜನ್ಮ ಪಾವನ ಮಾಡ್ಕೊಳ್ಬೇಕಾದ್ರೆ ಶಿವನತ್ರ ನಾವೆಲ್ಲರೂ ಕೂಡ ಭಕ್ತಿಯನ್ನ ಸಮರ್ಪಿಸ್ಬೇಕು. ಅಂತ ದಾರಿಯನ್ನ ಮಾಡಿಕೊಟ್ಟಿರುವಂತ ಪರಂಪೂಜ್ಯ ಪರ್ವತಲಿಂಗ ಮಹಾರಾಜರವರಿಗೆ ಮತ್ತೊಮ್ಮೆ ನಾವೆಲ್ಲರೂ ಕೂಡ ಜೋರಾಗಿ ಚಪ್ಪಾಳೆ ಮೂಲಕ ನಮನಗಳನ್ನ ಸಮರ್ಪಿಸಿ, ಸಾದಾ ಸೀದಾ ಮನುಷ್ಯ, ಅವ್ರ ಖರ್ಚ ಏನೂ ಇಲ್ಲ. ಏನು ಕಟಿಂಗ್, ನೀವು ಕೆಲವೊಂದ್ ಜನ ಸ್ವಾಮಿಗಳು ಇರ್ತಾರೆ, ಕಟಿಂಗ್ ಮಾಡ್ಕೊಳಕ್ಕೂ ರೊಕ್ಕ ಖರ್ಚು ಮಾಡ್ತಾರ, ಪಾದರಕ್ಷೆ ಹಾಕೊಳಕ್ಕೂ ಕೂಡ ರೊಕ್ಕ ಖರ್ಚು ಮಾಡ್ತಾರ. ಕಾಲ ಕಟ್ಟಿಗೆ ಚಪ್ಲಿ ಕೂದ್ಲಂತೂ ಕತ್ರಿ ಕಂಡಿಲ್ಲ, ಅದಕ್ಕೆ ಹಣಿಗೆ ಕಂಡಿಲ್ಲ. ಅಂದ್ರೆ ಅಷ್ಟು ಸರಳ ದೊಡ್ಡ ಸಂಕಲ್ಪವನ್ನು ಇಟ್ಟುಕೊಂಡಿರುವಂತ ಮಹಾರಾಜರ ಅಂತಂದ್ರೆ ಅದು ಪರ್ವತಲಿಂಗ ಮಹಾರಾಜರು ಅನ್ನುವಂತ ಮಾತನ್ನ ಹೇಳಿ, ಬದುಕು ಪುಸ್ತಕದ ಸಾಹಿತ್ಯ ಅಲ್ಲ, ಭಾಷಣದ ಭೂಷಣ ಅಲ್ಲ, ವ್ಯಕ್ತಿಯ ಚಿತ್ತಾರವಲ್ಲ, ಅಲಂಕಾರದ ಅರಮನೆಯಲ್ಲ, ಬ್ಯಾಂಕ್ನಲ್ಲಿ ಡಿಪೆ ಇದು ಸೊನ್ಯಾಲಗಿರಿಯ ಐವತ್ ಐದ್ನೂರ ಒಂದು ಲಿಂಗದೊಳಗೆ ಸಿಗುವ ಅನುಭವದ ಅನುಭೂತಿ ಅಂತ ನಾವೆಲ್ಲರೂ ಕೂಡ ಭಾವಿಸ್ಕೊಳ್ಬೇಕು. ಆ ಕಾರಣಕ್ಕಾಗಿ ಮಾವು ಮಲ್ಲಿಗೆ ಕಂಡಾಗ ಪಂಪನನ್ನ, ಸಂಪಿಗೆ ಸೇವಂತಿಗೆ ಕಂಡಾಗ ಹರಿಹರನನ್ನ, ಮಲ್ನಾಡು ಅಂದಾಗಲೆಲ್ಲ ಕುವೆಂಪುನವರನ್ನ, ವಚನ ಸಾಹಿತ್ಯ ಅಂದಾಗಲೆಲ್ಲ ಬಸವಣ್ಣನವರನ್ನ, ದಯೆ ಅಂದಾಗಲೆಲ್ಲ ಬುದ್ಧನನ್ನ, ಸಂತ ಅಂದಾಗಲೆಲ್ಲ ಸೇವಾಲಾಲ್ ಮಹಾರಾಜನ ಹೆಂಗ್ ನೆನೆಸ್ಕೊಳ್ತೀವೋ, ದಯೆ, ಕರುಣೆ, ಮಮಕಾರ, ಪ್ರೀತಿ, ವಿಶ್ವಾಸ ಅಂದಾಗಲೆಲ್ಲ ನೆನಪಾಗುವಂತ ಒಂದು ಅಪರೂಪದ ಸಮಾಜ ಅಂತಂದ್ರೆ ಅದು ನಿಮ್ಮ ಸಮಾಜ, ಬಂಜಾರ ಸಮಾಜ ಅನ್ನುವಂತ ಮಾತನ್ನ ಅತ್ಯಂತ ಅಭಿಮಾನ ಪೂರ್ವಕದಿಂದ ಹೇಳ್ತಾ ಇದ್ದೇನೆ. ನಾನು ಕೊನೆಯದಾಗಿ ಇಷ್ಟೇ ಹೇಳ್ತೀನಿ, ಅವರ ಸಂಕಲ್ಪ ಏನದ ಅಂತಂದ್ರೆ.